ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಮನದ ಮಾತು ವಿನೂತನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮನದ ಮಾತು ಈ ಸರಣಿಯ ಮೂರನೇ ಭಾಗದಲ್ಲಿ ನಮ್ಮ ಮನಸ್ಸು ಹೇಗಿರಬೇಕು ಎಂಬುದನ್ನು ನೋಡೋಣ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರ ಮಾಡುವನು, ಕುಣಿದಾಡುವನು, ಚಿಲಿಪಿಲಿ ಹಾಡನು ಹಾಡಿಸಿ ಹಕ್ಕಿಯ ಗೂಡಿನ ಹೊರದೂಡುವನು, ಮಲಗಿದ ಕೂಸಿನ ನಿದ್ದೆಯ ಕಸವನ್ನು ಗೂಡಿಸುವನು, ಕಣ್ಬಿಡಿಸುವನು. ಇದು ನಮ್ಮ ಶಾಲಾ ದಿನಗಳಲ್ಲಿ ಕಲಿತ ಅತಿ ಸುಂದರವಾದ ಪದ್ಯ. ಈ ಕವಿತೆಯಲ್ಲಿ ಕವಿ ಪಂಜೆ ಮಂಗೇಶರಾಯರು ಸೂರ್ಯೋದಯದ ಸುಂದರ ಸಮಯವನ್ನ ತಮ್ಮ ಪದ್ಯದಲ್ಲಿ ಅತಿ ಸುಂದರವಾಗಿ ಬಣ್ಣಿಸಿದ್ದಾರೆ. ಪ್ರತಿದಿನ ಮುಂಜಾನೆ ರವಿ ಕರ್ತವ್ಯಬದ್ಧನಾಗಿ ಹುಮ್ಮಸ್ಸು ಮತ್ತು ತರಾತುರಿಯಿಂದ ಕತ್ತಲೊಡನೆ ಜಗಳವಾಡಿಕೊಂಡು ಮುನ್ನುಗ್ಗಿ ಉದಯಿಸುತ್ತಾನೆ. ಉದಯವಾದ ತಕ್ಷಣವೇ ಗೂಡಿನಲ್ಲಿರುವ ಪಕ್ಷಿಗಳನ್ನು ಹೊರದೂಡಿ ಚಿಲಿಪಿಲಿ ಹಾಡನ್ನು ಹಾಡಿಸುವನು. ಹಾಸಿಗೆಯಲ್ಲಿ ಬೆಚ್ಚನೆ ಮಲಗಿದ ಕಂದಮ್ಮಗಳ ಕಣ್ಣು ತೆರೆದು ನಗಿಸುವನು. ಹೀಗೆ ಪ್ರತಿಯೊಂದು ಜೀವಿಗಳಿಗೂ ಚಾಲನೆ ನೀಡಿ ತಾನೂ ಸಂಭ್ರಮಿಸುತ್ತಾನೆ. ಈ ಸಡಗರ ಸಂಭ್ರಮಕ್ಕೆ ಯಾವುದೇ ಒಂದು ವಿಶೇಷ ದಿನ ಮಾತ್ರ ಸೀಮಿತವಲ್ಲ. ಆದರೆ ವರ್ಷದ ಪ್ರತಿಯೊಂದು ದಿನವೂ ಕೂಡ ಈ ಸೂರ್ಯನ ಉದಯ ನಿರಂತರ. ಯಾವುದೇ ನೆಪವಿಲ್ಲದೆ ಒಂದೇ ಒಂದು ತಪಸ್ಸು, ಅದೇ ಸೂರ್ಯೋದಯ. ಹಾಗಾದರೆ ಈ ರವಿಯ ಮೂಲ ಒಂದೇ ಸಾಕಾಗದೆ ನಮ್ಮ ಸಡಗರ ಹಾಗೂ ನಮ್ಮ ಉತ್ಸಾಹಕ್ಕೆ ಆ ರವಿಯಲ್ಲಿರುವ ಹುಮ್ಮಸ್ಸಿನಂತೆ ನಾವು ಕೂಡ ಪ್ರತಿನಿತ್ಯ ಸಡಗರದೊಡನೆ ನಮ್ಮ ಬದುಕನ್ನು ಸಂಭ್ರಮಿಸುವುದಕ್ಕೆ ಸಾಧ್ಯವಿಲ್ಲವೇ? ಕಾಂತಿಯುತ ಬೆಳಕಿನ ಕಿರಣಗಳನ್ನು ಸೇವಿಸಿದ ನಮ್ಮ ಮನಸ್ಥಿತಿ ಹೇಗಿರಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕೋಣ ಬನ್ನಿ ಇಂದಿನ ಈ ವಿಡಿಯೋದಲ್ಲಿ. ನಗು ನಗುವು ಸೂರ್ಯನ ಬೆಳಕಿನಂತೆ, ಚಂದ್ರನ ಬೆಳದಿಂಗಳಿನಂತೆ. ನಾವು ನಗುವಿನ ಮಹತ್ವವನ್ನು ತಿಳಿದು ಸಾಧ್ಯವಾದಷ್ಟು ನಗಲು ಪ್ರಯತ್ನಿಸಬೇಕು. ಏಕೆಂದರೆ ನಗು ಒಂದು ದಿವ್ಯ ಔಷಧಿ. ಹೃದಯದ ಆಳದಿಂದ ನಗುವುದು ಮತ್ತು ಅಳುವುದು ಮಾನಸಿಕ ಒತ್ತಡಕ್ಕೆ ಚುಚ್ಚುಮದ್ದು. ಸೂರ್ಯನ ಬೆಳಕು ಜಗತ್ತಿಗೆಲ್ಲ ಹರಡುವಂತೆ ನಮ್ಮ ನಗು ಕೂಡ ಎಲ್ಲೆಡೆ ಹರಡುತ್ತದೆ. ನಾವು ನಕ್ಕರೆ ನಮ್ಮ ಸುತ್ತಮುತ್ತಲಿನವರು ನಗುತ್ತಾರೆ. ಹಾಗೆ ನಗುವು ಒಬ್ಬರಿಂದ ಮತ್ತೊಬ್ಬರಿಗೆ ಹರಡಿ ಎಲ್ಲರಿಗೂ ಸಂತೋಷವನ್ನ ನೀಡುತ್ತದೆ. ಬೆಳಿಗ್ಗೆ ಎದ್ದಾಕ್ಷಣವೇ ನಿಮ್ಮ ಮೊಗದಲ್ಲೊಂದು ಕಿರುನಗೆ ಇರಲಿ. ನಿಮ್ಮ ನಗು ಎಲ್ಲರಲ್ಲೂ ಉತ್ಸಾಹ ತುಂಬಲಿ.
ಕೃತಜ್ಞತೆ. ಮುಂಜಾನೆ ಎದ್ದಾಕ್ಷಣವೇ ಕಾಂತಿಯುತ ರವಿಯ ಬೆಳಕಿಗೆ ನಮ್ಮ ನಗುವಿನ ಕೃತಜ್ಞತೆ ಸಲ್ಲಿಸಬಹುದೇ? ಹೌದು, ಖಂಡಿತವಾಗಿಯೂ ಸಲ್ಲಿಸಬಹುದು. ಎದ್ದಾಕ್ಷಣವೇ ಮೊದಲು ಕೃತಜ್ಞತೆ ಸಲ್ಲಿಸುವುದರಿಂದ ಮನಸ್ಸು ಉಲ್ಲಾಸದಾಯಕವೂ ಮತ್ತು ತೃಪ್ತಿದಾಯಕವಾಗುತ್ತದೆ. ಇನ್ನೊಂದು ದಿನ ಮರಳಿ ನಮ್ಮ ಪಾಲಿಗೆ ಬಂದಿದೆ. ನಮಗೆ ಬದುಕಲು ಏನೇನು ಅಗತ್ಯವೋ ಅವೆಲ್ಲವನ್ನು ನಾವು ಪಡೆದಿದ್ದೇವೆ. ನಮಗೆಲ್ಲವನ್ನೂ ನೀಡಿರುವ ಆ ಪ್ರಕೃತಿಗೆ ಒಂದು ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸಿ ಅಂದಿನ ನಮ್ಮ ದಿನವನ್ನು ಪ್ರಾರಂಭ ಮಾಡಿದಲ್ಲಿ ನಮ್ಮ ಮನಸ್ಸು ಹಿಗ್ಗುತ್ತದೆ, ಸಂತೋಷ ಪಡುತ್ತದೆ, ಸಕಾರಾತ್ಮಕವಾದ ಮನೋಭಾವವನ್ನು ಬೆಳೆಸಿಕೊಳ್ಳುತ್ತದೆ. ನಮ್ಮ ಬದುಕಿನ ಕೊರತೆ ಕಷ್ಟಗಳನ್ನು ಎದುರಿಸಲು ಪಣತೊಟ್ಟು ಗಳಿಕೆ ಸುಖಗಳನ್ನು ಎಣಿಸಿ ಉಲ್ಲಾಸಭರಿತವಾಗಿ ನಮ್ಮ ಕನಸು ಹಾಗೂ ಗುರಿಗಳತ್ತ ಸಾಗಬಹುದು. ಭರವಸೆಯೇ ಬದುಕು. ನಮ್ಮ ಆಕಾಂಕ್ಷೆ ಮತ್ತು ಭರವಸೆ ನಮ್ಮ ಬದುಕನ್ನು ರೂಪಿಸುತ್ತವೆ. ಇಂದು ನಾನು ಏನಾದರೂ ಹೊಸತನ್ನು ಕಲಿಯಲು ಅಥವಾ ಮಾಡಲು ಬಯಸುತ್ತೇನೆ. ನನಗೆ ಏನೂ ಬರುವುದಿಲ್ಲ ಅಥವಾ ಆಗೋದಿಲ್ಲವೆಂದು ಭಾವಿಸಿದ್ದೇನೆಯೋ ಅದನ್ನು ಕಲಿಯಲು ಒಂದು ಪುಟ್ಟ ಭರವಸೆಯ ಮೊದಲ ಹೆಜ್ಜೆ ಇಡುತ್ತೇನೆ. ನಮ್ಮ ಅತಿಯಾದ ಕೋಪ ನಿಯಂತ್ರಿಸುವುದು, ಅತಿಯಾಗಿ ಮಾತನಾಡುವುದನ್ನು ಸಹ ನಿಯಂತ್ರಿಸಬಹುದು. ಡ್ರೈವಿಂಗ್, ವಾಕಿಂಗ್, ಕುಕ್ಕಿಂಗ್, ಪುಸ್ತಕ ಓದುವುದು, ಹಣ ಉಳಿತಾಯ ಮಾಡುವುದು ಇತ್ಯಾದಿಗಳನ್ನು ಇಂದೇ ಪ್ರಾರಂಭ ಮಾಡುತ್ತೇನೆಂದು ದೃಢ ಸಂಕಲ್ಪ ಮಾಡಿಕೊಳ್ಳಿ. ಹೀಗೆ ನಮ್ಮ ಅನೇಕ ಆಶೆ ಆಕಾಂಕ್ಷೆಗಳನ್ನು ಖಂಡಿತವಾಗಿಯೂ ಪೂರ್ಣಗೊಳಿಸುತ್ತೇವೆ ಎಂಬ ಭರವಸೆಯಿಂದ ದಿನವನ್ನು ಪ್ರಾರಂಭ ಮಾಡಿ. ಮರಳಿ ಯತ್ನವ ಮಾಡು. ಇಲ್ಲಿಯವರೆಗಿನ ಆಗು ಹೋಗುಗಳು, ಸರಿ ತಪ್ಪುಗಳು, ಸೋಲು ಗೆಲುವುಗಳ ಕುರಿತು ಅನಗತ್ಯವಾಗಿ ಚಿಂತೆ ಮಾಡುವ ಬದಲು ಸುಧಾರಣೆ ಮಾಡುವ ಕಡೆಗೆ ಗಮನ ಹರಿಸಿದರೆ ಒತ್ತಡ ಕಡಿಮೆಯಾಗುತ್ತದೆ. ಹಾಗೆಯೇ ಮುಂಜಾನೆ ಈ ಸಂಕಲ್ಪವನ್ನು ಮಾಡಿಕೊಂಡು ನಮ್ಮ ದಿನನಿತ್ಯದ ದಿನಚರಿಗಳನ್ನು ಪ್ರಾರಂಭಿಸಬೇಕು. ಇಂದು ನಮ್ಮಿಂದ ಯಾವ ತಪ್ಪುಗಳು ಆಗದಂತೆ ಎಚ್ಚರ ವಹಿಸಿ ನಮ್ಮ ಮನಸ್ಸನ್ನು ಸುಧಾರಣೆ ಕಡೆಗೆ ಹರಿಸಿ ಅಪೂರ್ಣವಾದ ಕೆಲಸಗಳನ್ನು ಪೂರ್ಣಗೊಳಿಸುವ ಪ್ರಯತ್ನದಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಸಂಕಲ್ಪ ಮಾಡಿದ್ದಲ್ಲಿ ನಮ್ಮಲ್ಲಿ ಹೊಸ ಭರವಸೆ ಮೂಡುತ್ತದೆ ಮತ್ತು ಯಶಸ್ಸಿನ ಮೊದಲ ಹೆಜ್ಜೆ ಇಡಲು ಪ್ರಾರಂಭ ಮಾಡುತ್ತೇವೆ. ಸ್ವ ಅರಿವು. ನನ್ನ ಸಂತೋಷ ನನ್ನೊಳಗೇ ಇದೆ ಎಂದು ಅರಿಯಬೇಕು. ಹೊರಗಿನಿಂದ ಅಪೇಕ್ಷಿಸುವ ಪ್ರೀತಿ ಸಂತೋಷವನ್ನು ನನ್ನಲ್ಲೇ ನಾನು ಕಂಡುಕೊಳ್ಳುತ್ತೇನೆಂಬ ಸಂಕಲ್ಪ ಮಾಡಿಕೊಂಡು ಎದ್ದರೆ ದಿನವಿಡೀ ಹೊರಗಿನಿಂದ ಏನೇ ಬೇಸರವಾದರೂ ಕೂಡ ನಮ್ಮ ಮನಸ್ಸು ಸಂತೋಷವಾಗಿರಲು ಅಭ್ಯಾಸ ಮಾಡಿಕೊಳ್ಳುತ್ತದೆ.
ಹೀಗೆ ಪ್ರತಿದಿನ ಮುಂಜಾನೆ ಏಳುವಾಗ ಇಂದು ನಾನು ಆದಷ್ಟು ಸಂತೋಷವಾಗಿರಲಿಕ್ಕೆ ಪ್ರಯತ್ನಿಸುತ್ತೇನೆಂದು ಹೇಳಿಕೊಂಡು ಎದ್ದರೆ ಖಂಡಿತವಾಗಿಯೂ ಮನಸ್ಸು ಇಡೀ ದಿನ ಉಲ್ಲಾಸದಿಂದಲೂ ಮತ್ತು ಸಕಾರಾತ್ಮಕವಾಗಿ ಇರಲು ಯತ್ನಿಸುತ್ತದೆ. ನಮ್ಮ ಈ ಬದುಕು ರವಿ ಮೂಡುವಷ್ಟು ನಿರಂತರವಲ್ಲದಿದ್ದರೂ ಸದಾ ಅವನ ಕಾಂತಿಯುತ ಬೆಳಕನ್ನು ಸವಿದ ನಾವು ನಮ್ಮ ಬದುಕನ್ನು ಬೆಳಗಬಹುದಲ್ಲವೇ? ಎಲ್ಲರಿಗೂ ಧನ್ಯವಾದಗಳು.